ಹಲೋ, ಹಾಯ್, ನಾನು ನಿಮ್ಮ ವೆಂಕಟೇಶ್. ಪಾರ್ಟ್ನರ್ ಫಿಲಮ್ ಮಾಡಿದಾಗ ನನಗೇನೋ ಅನಿಸಿಲ್ಲ. ಆದರೆ ಪಾರ್ಟ್ನರ್ ಫಿಲಮ್ ಮಾಡೋದು ಎಷ್ಟು ಕಷ್ಟ ಆಯಿತು ಅಂದರೆ ಅಷ್ಟು ಸ್- ಜಾಸ್ತಿ ಕಷ್ಟಪಟ್ಟಿದ್ದಾರೆ. ಆದರೆ ಥಿಯೇಟ್ರಿಗೆ ಹೋದಾಗ ಅಷ್ಟೇ ಖುಷಿ ಆಯಿತು. ಮೊನ್ನೆ ತಾನೇ ರಿಲೀಸ್ ಆದ ನಮ್ಮ ಪಾರ್ಟ್ನರ್ ಚಿತ್ರ ಹಬ್ಬದ ವಾತಾವರಣ ಸೃಷ್ಟಿ ಮಾಡ್ತು. ನೋಡೋಕ್ಕೆ ಜನ ಫುಲ್ಲು ಕ್ರೌಡ್ ಇತ್ತು. ಹೆಂಗಿದೆ ಏನು ಅಂತ ನಾನು ಸಹ ಹೋದೆ. ಹೋಗಿ ನೋಡಿದ್ರೆ ಫಿಲಮ್ ಮಾತ್ರ ಸೂಪರಾಗಿ ಬಂದಿದೆ. ಸಾಂಗ್ಸು ಸೂಪರು, ಆಮೇಲೆ ಫೈಟೂ ಸೂಪರ್. ಲಾಸ್ಟ್ ಕ್ಲೈಮ್ಯಾಕ್ಸ್ ಫೈಟ್ ಮಾತ್ರ ಸೂಪರ್ ಆಗಿದೆ ಅಂತ ಜನ ಎಲ್ಲ ಹೇಳ್ತಾ ಇದ್ರು. ನನಗೂ ಹಂಗೆ ಅನಿಸಿದೆ. ಆವಾಗ ನನಗೆ ಖುಷಿ ಆಯಿತು. ನಮ್ಮ ಸಾರ್ ಅವ್ರು ಕರೆದ್ರು, ಪಾರ್ಟ್ನರಲ್ಲಿ ನಿಮ್ಗೊಂದು ಅವಕಾಶ ಇದೆ ಅಂದ್ಬಿಟ್ಟು. ಹೋದೆ. ಅದು ಏನು ಮಾಡಿದ್ರೆ ಏನೋ ನಾನು ಅವತಾರನೇ ಚೇಂಜ್ ಮಾಡಿಬಿಟ್ರು. ಒಳ್ಳೆ ಸೂಪರಾಗಿ ಬಂದಿದೆ. ಅದೇ ಮೂವಿ ಇವಾಗ ಬರೋ ವಾರನೂ ರನ್ನಿಂಗ್ ಆಗುತ್ತೆ ಅಂದಾಗ ಇನ್ನೂ ಖುಷಿ ಆಗಿದೆ. ನೀವು ಬನ್ನಿ, ಎಲ್ಲರೂ ನೋಡಿ. ಆದ್ರೂ ಈ ಬಿಸಿಲಲ್ಲಿ ಸ್ವಲ್ಪ ಜನ ಫಿಲಮ್ ಥಿಯೇಟ್ರಿಗೆ ಬರ್ತಾ ಇಲ್ಲ, ಎಲೆಕ್ಷನ್ ಟೈಮಲ್ಲೂ ಬರ್ತಾ ಇಲ್ಲ ಅಂದ್ಕೊಂಡಿದ್ವಿ. ಆದರೆ ನಮ್ಮ ಮೂವಿಗೆ ಒಳ್ಳೆ ರೆಸ್ಪಾನ್ಸ್ ಇದೆ. ಇದೇ ಊರಿನಲ್ಲಿ ನಾವು ಇನ್ನೊಂದು ಫಿಲಮ್ಗೂ ಪ್ಲಾನ್ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ಜನ ಎಲ್ಲ ಥಿಯೇಟ್ರಿಗೆ ಬರಬೇಕು, ಥಿಯೇಟ್ರಲ್ಲೇ ನೋಡಿ, ನಮ್ಮನ್ನು ಆಶೀರ್ವಾದ ಮಾಡಿ. ಇಷ್ಟೇ ಕೇಳ್ಕೊತಾ ಇದ್ದೀನಿ. ಅಭಿನಂದನೆಗಳು.